ಮಾಡಿದ್ರಲ್ಲ, ನವೆಂಬರ್ 1ನೇ ತಾರೀಕು ಪ್ರತಿಜ್ಞೆ ಮಾಡಿ, ಯಾವನಾದ್ರೂ ಅವತ್ತು ಕರಳ ದಿನವನ್ನ ಆಚರಿಸಿರೆ ನೀವು ಅವ್ರನ್ನ ಸುಮ್ಮನೆ ಬಿಡಬಾರ್ದು, ಸುಮ್ಮನೆ ಬಿಡಬಾರ್ದು. ನೀವೆಲ್ಲ ಜೈಲಲ್ಲಿ ಹೋಗಿ ಕುತ್ಕೊಂಡ್ರು ಚಿಂತೆ ಇಲ್ಲ, ಬಿಡ್ಸ್ಕೊಂಬರೋಕ್ ನಾನಿದ್ದೀನಿ, ಬಿಡ್ಸ್ಕೊಂಬರಕ್ ನಾನಿದ್ದೀನಿ, ಬಿಡ್ಸ್ಕೊಂಬರಕ್ ನಾನಿದ್ದೀನಿ. ಯಾವನ್ಗೂ ಎದುರುಬೇಡಿ. ಅವನು MES ಇದ್ರೆ, ಅವನು ಮರಾಠಿ ಇದ್ರೆ ಮಹಾರಾಷ್ಟ್ರದಲ್ಲಿ ಇಟ್ಕೊಳ್ಳಿ, ಮಹಾರಾಷ್ಟ್ರದಲ್ಲಿ ಇಟ್ಕೊಳ್ಳಿ. ಕನ್ನಡದ ನೆಲದಲ್ಲಿ ಬದುಕೋರು ಕನ್ನಡ, ಕನ್ನಡಿಗ, ಕರ್ನಾಟಕ ಅಂತೇಳಿ ಬದುಕೋದಾದ್ರೆ ಬದುಕಿ, ಇಲ್ಲ ಅಂದ್ರೆ ಗಂಟು ಮೂಟೆ ಕಟ್ಕೊಂಡು ಮಹಾರಾಷ್ಟ್ರಕ್ಕೆ ಹೋಗ್ಬಿಡಿ. ಫ್ರೀಯಾಗಿ ಬಸ್ ಬಿಡ್ತೀವಿ, ಫ್ರೀಯಾಗಿ ರೈಲ್ ಬಿಡ್ತೀವಿ, ಎಲ್ಲ ಫ್ರೀಯಾಗಿ ಕೊಟ್ಬಿಡ್ತೀವಿ. ನಿಮ್ ಗೊಡ್ಡು ಬೆದರಿಕೆಗೆಲ್ಲ ಬೆದ್ರೋ ಮಕ್ಕಳು ನಾವಲ್ಲ, ನಾವಲ್ಲ. ಅವರೆಲ್ಲ ಹೋದ್ರು. ಅವನ್ಯಾರೋ ಯಾರ್ಯಾರೋ ಇದ್ರು, ಒಂದಷ್ಟು ಭಾರಿ ಮೈ ಪರ್ಚ್ಕೊಂತ ಇದ್ರು. ಅವೆಲ್ಲ ಈಗ ಮಣ್ಣಲ್ಲಿ ಮಣ್ಣಾಗ್ಬಿಟ್ಟಿದ್ದಾವೆ. ಮಣ್ಣಲ್ಲಿ ಮಣ್ಣಾಗಿದ್ದಾವೆ. ಇವ್ರು ಯಾರು ಕಿತ್ತೋದವ್ರು? ಇವರು ಯಾರು? ಇವರು ಇವ್ರಿಗೆ ಹೆದರ್ತೀವ? ನವೆಂಬರ್ 1ನೇ ತಾರೀಕು ಇಲ್ಲಿ ಪೊಲೀಸ್ ಯಾರಾದ್ರೂ ಅಧಿಕಾರಿಗಳಿದ್ರೆ ನೀವೇನಾದ್ರೂ ಅವತ್ತು ಅವ್ರಿಗೇನಾದ್ರೂ ಕರಳ ಪ್ರತಿಭಟನೆ ಮಾಡ್ಲಿಕ್ಕೆ ಅವಕಾಶ ಕೊಟ್ರೆ ಇಡೀ ಬೆಳಗಾವಿ ಅವತ್ತು ರಣರಂಗ ಆಗುತ್ತೆ, ರಣರಂಗ ಆಗುತ್ತೆ, ರಣರಂಗ ಆಗುತ್ತೆ. ಅದಕ್ಕೆ ಅವಕಾಶ ಕೊಡಬೇಡಿ, ಅವಕಾಶ ಕೊಡಬೇಡಿ. ನನಗೇನು ವೋಟ್ ಬ್ಯಾಂಕ್ ಅಲ್ಲ, ನನಗೆ ವೋಟ್ ಬ್ಯಾಂಕ್ ಅಲ್ಲ, ನಾನು ರಾಜಕಾರಣಿ ಅಲ್ಲ, ನನಗೆ ಯಾರ ಹಂಗಿಲ್ಲ, ಯಾರ ಹಂಗಿಲ್ಲ. ನನಗೆ ಕನ್ನಡ ಅಷ್ಟೇ, ಕರ್ನಾಟಕ ಅಷ್ಟೇ, ನನ್ನ ಕನ್ನಡಿಗರ ಅಷ್ಟೇ, ಅವರಷ್ಟೇ. ಇವರೆಲ್ಲ ನನಗೆ ಲೆಕ್ಕಕ್ಕಿಲ್ಲ, ಲೆಕ್ಕಕ್ಕಿಲ್ಲ. ಆಜ್ಞೆ ಮಾಡೋ ಐಗಳೆಲ್ಲ ದೇವರೇ ಆಗ್ಲಿ ಎಲ್ಲ ಯಾವನ.